ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
The objective of this
So the most important objective of launching this unit is to make sure that the people of South Bangalore, of Bangalore, have access to state-of-the-art facility which minimizes the risk of complications like infection, which produces advanced facilities like a positive pressure ventilation, a HEPA filter unit, which will help us in executing complex procedures like a allogenic bone marrow transplant or a C A R T cell therapy kind of a treatment, which can treat even the most resistant of relapsed leukemias, lymphomas, and make sure patient not only have a good outcome, but it is a safe and a smooth journey.
Your name, sir?
I am Doctor Aditya Murli, Senior Consultant Medical Oncology at Apollo Bannerghatta.
Thank you.
Thank you.
ನಮಸ್ಕಾರ, ನಾನು doctor Neema Bhat, senior consultant hematologist, bone marrow transplant ಅಥವಾ ಮೂಳೆ ಮಜ್ಜೆಯ ಕಸಿ ಮಾಡುವಂಥವ್ರು ಏನು ಹೇಳ್ತಾರೆ, ಹಾಗೂ ಮಕ್ಕಳ ಕ್ಯಾನ್ಸರ್ ತಜ್ಞೆ. ನಾನು ನನ್ನ ಟ್ರೈನಿಂಗ್ನ ಯು ಎಸ್ ಅಲ್ಲಿ ಕಂಪ್ಲೀಟ್ ಮಾಡಿ ಆಮೇಲೆ ಇಂಡಿಯಾಗೆ ಬಂದು ಈಗ ಆಲ್ಮೋಸ್ಟ್ ಏಳು ಎಂಟು ವರ್ಷದಿಂದ ಇಂಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. I am senior consultant in Apollo Hospitals, Bannerghatta Road, ಮತ್ತು I have colleagues and junior consultants who are in Apollo Jayanagar and Seshadripuram. ಇವತ್ತಿನ ಪ್ರೋಗ್ರಾಮ್ ಈ Apollo cellular therapy and blood and marrow transplantation ಬಗ್ಗೆ ನಾವು ಎಜುಕೇಟ್ ಮಾಡಲಿಕ್ಕೆ ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ಈ ಈ ಡೇಟ್ವರೆಗೂ ಇಂಡಿಯಾದಲ್ಲಿ ಸುಮಾರು ಜನ ಮಕ್ಕಳು ಹಾಗೂ ದೊಡ್ಡವರು ಬ್ಲಡ್ ಕ್ಯಾನ್ಸರಿಂದ ಬಳಲ್ತಿದ್ರು. ಅವರಿಗೆ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅನ್ನೋ ಫೆಸಿಲಿಟಿ ಅವೈಲೇಬಲ್ ಇಲ್ಲ. ಓಕೆ, ಬೆಂಗಳೂರಲ್ಲಿ ಒಂದು ಎರಡು ಮೂರು ಸೆಂಟರ್ ಇರಬಹುದು ಅಥವಾ ಮೈಸೂರಲ್ಲಿ ಒಂದು ಸೆಂಟರ್ ಇವಾಗ ಮಾಡೋ ಯೋಚನೆ ಮಾಡ್ತಿರ್ಬೋದು. ಆದರೆ ಈ ನ್ಯೂಸ್ ಅಥವಾ ಈ ವಿಷಯ ಎಲ್ಲಿಗೂ ಹಬ್ಬಿಲ್ಲ. ಸೊ ನಮ್ಮ ಮೀಡಿಯಾ ಅವರ ಹೆಲ್ಪಿಂದ, ನಮ್ಮ ಟಿ ವಿ ಅಥವಾ ಪೇಪರ್ ಫ್ರೆಂಡ್ಸ್ ಹೆಲ್ಪಿಂದ ನಾವು ಇದೇ ಮೆಸೇಜನ್ನು ಆದಷ್ಟು ವೈಡ್ ಸ್ಪ್ರೆಡ್ ಆಗಿ ಹಂಚಿ, we'd like to spread the message. ಅಂದರೆ ಇದು ತೀರಾ ಕಾಂಪ್ಲಿಕೇಟೆಡ್ ಪ್ರೊಸೀಜರ್, ಆದರೆ ಯಾವುದೇ ಬ್ಲಡ್ ಕ್ಯಾನ್ಸರ್ ನಿಮಗೆ ಬೇರೆ ಟ್ರೀಟ್ಮೆಂಟಿಗೆ ರೆಸ್ಪಾಂಡ್ ಆಗ್ತಿಲ್ಲ ಅಥವಾ ಟ್ರೀಟ್ಮೆಂಟಿಗೆ ಡಿಸೈರ್ಡ್ ಎಫೆಕ್ಟ್ ಬರ್ತಿಲ್ಲ ಅಂತ ಹೇಳಿದ್ರೆ, usually the highest treatment of order ನಾವು ಮಾಡೋದು blood and bone marrow transplant ಅಥವಾ car T cell therapy. So ಈ ಮೆಸೇಜನ್ನು ದಯವಿಟ್ಟು ನೀವು ತೊಗೊಂಡು ಹೋಗಿ ನಮ್ಮ ವ್ಯೂವರ್ಸ್ ಅಥವಾ ನಮ್ಮ ಜನಸಾಮಾನ್ಯರಿಗೆ ತಿಳಿಸಿದ್ರೆ, ಈ ಪ್ರೊಸೀಜರ್ ಬಗ್ಗೆ ಇರುವಂತಹ ಭಯ ಅಥವಾ ಹೆದರಿಕೆಯನ್ನು ಅವ್ರ ಮನಸ್ಸಿಂದ ತೆಗೆದು, ಇದು ಬೇರೆ ಯಾವುದೇ ಟ್ರೀಟ್ಮೆಂಟ್ ಥರದ್ದೇನೆ, ನಾರ್ಮಲ್ ಟ್ರೀಟ್ಮೆಂಟೇನೆ, ಆದರೆ ಇದನ್ನು ಕರೆಕ್ಟ್ ಸ್ಪೆಷಲೈಸ್ ಸೆಂಟರಲ್ಲಿ ಮಾಡಿದ್ರೆ ಒಳ್ಳೆ ಔಟ್ಕಮ್ಸ್ ಇದೆ ಅನ್ನೋ ಮೆಸೇಜನ್ನು ದಯವಿಟ್ಟು ನೀವೆಲ್ಲರಿಗೂ ಕೊಡಬೇಕು ಅನ್ನೋದು ನನ್ನ ವಿನಂತಿ.
ಏಜ್ ಗ್ರೂಪ್ ಏನಾದರೂ ಇದೆಯಾ? Age group?
Age group bone marrow transplant ಮಾಡಲಿಕ್ಕೆ starting from six months of age, ಆರು ತಿಂಗಳ ಮಗುವಿಂದ ಹಿಡಿದು ಆಲ್ಮೋಸ್ಟ್ ಎಪ್ಪತ್ತು ವರ್ಷದ ಆ, ಜನರಿಗೆ, ಎಲ್ಲ ಏಜ್ ಗ್ರೂಪಿಗೂ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟನ್ನು ಮಾಡಬಲ್ರು.
ಥೆರಪಿ ಚಾರ್ಜಸ್ ಏನಾದರೂ?
ಆ, ಅದು it depends, ತುಂಬ ಅದರಲ್ಲಿ ಸ್ಮಾಲ್ ಸ್ಮಾಲ್ ಡೀಟೇಲ್ಸ್ ಇದೆ. ಸೊ ಆಟೋಲೋಗಸ್ ಸ್ಟೆಮ್ ಸೆಲ್ ಅಂದರೆ ನಮ್ಮ ಸ್ವಂತ ಬಾಡಿಯಿಂದ ತೆಗೆದು ನಮಗೆ ಕೊಡುವಂಥದ್ದಾದರೆ ಅಪ್ರಾಕ್ಸಿಮೇಟ್ಲಿ ಎಂಟರಿಂದ ಹತ್ತು ಲಕ್ಷ ಆಗುವಂಥದ್ದು. ಆಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಅಂದರೆ ನಮ್ಮ ಸ್ವಂತ ದೇಹದಿಂದ ಅಲ್ಲದೆ ಹೊರಗಡೆಯಿಂದ ತೆಗೆದು ಕೊಡುವಂಥದ್ರಲ್ಲಿ ಅದರಲ್ಲಿ ಮತ್ತೆ ತ್ರೀ ವೆರೈಟೀಸ್ ಇದೆ. ಫುಲ್ ಮ್ಯಾಚ್ ಡೋನರ್ ಇದ್ರು ಅಂತ ಹೇಳಿದ್ರೆ ಫ್ಯಾಮಿಲಿಯಲ್ಲೇ approximate cost is around fifteen to sixteen lakhs. Full match donor ಇಲ್ಲ, ನಾವು ಕಮ್ಯುನಿಟಿಯಿಂದ ತೆಗೆದು ಕೊಡಬೇಕು ಅಂದರೆ it is more expensive, around thirty lakhs ಆಗಬಹುದು. ಅಥವಾ ಹ್ಯಾಪ್ಲೋ ಐಡೆಂಟಿಕಲ್ ನಮ್ಮ ಫ್ಯಾಮಿಲಿಯಲ್ಲೇ ಆದರೆ ಫಿಫ್ಟಿ ಪರ್ಸೆಂಟ್ ಮ್ಯಾಚ್ ಅಂತ ಹೇಳಿದ್ರೆ ಅರೌಂಡ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಲಕ್ಷ.
ಗ್ರಾಮೀಣ ಭಾಗದ ಜ ರೋಗಿಗಳಿಗೆ ಏನು ಹೇಳ್ತೀರಾ ಮೇಡಮ್?
ಗ್ರಾಮೀಣ ಭಾಗದ ಇವಾಗ ನಾವು ರೀಸೆಂಟಾಗಿ ಹೋದ ವರ್ಷ ಒಂದು ಪೇಷಂಟ್ನ ಟ್ರಾನ್ಸ್ಪ್ಲಾಂಟ್ ಮಾಡಿದ್ವಿ. ಅವರು ಈ ಹೊಸೂರು ಕಡೆಯಿಂದ ಬಂದವರು, ಸ್ವಲ್ಪ ಬೆಂಗಳೂರಿಗೆ ಹತ್ತಿರ, ಆದರೆ ಅಲ್ಲಿ ಯಾವುದೇ ಫೆಸಿಲಿಟಿನೂ ಇಲ್ಲ. ಅವರು ಆಲ್ಮೋಸ್ಟ್ ಒಂದು ಒಂದು ಎರಡು ತಿಂಗಳು ಇಲ್ಲಿ ಬಂದು ಅವ್ರ ರಿಲೇಟಿವ್ ಮನೆಯಲ್ಲಿದ್ದು ಆಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡು ಹೋದ್ರು. ಅವ್ರ ಮಗಳಿಂದನೇ ಸ್ವತಃ ಅವ್ರಿಗೆ ಮ್ಯಾಚ್ ಸಿಕ್ಕಿತ್ತು. She had a very bad condition called aplastic anemia. ಅಂದರೆ ಅವ್ರ ದೇಹದಿಂದ ರಕ್ತ ಉತ್ಪತ್ತಿ ಆಗ್ತಿರ್ಲಿಲ್ಲ, ಅವರ ಬೋನ್ ಮ್ಯಾರೋ ಅಂದ್ರೆ ರಕ್ತ ಉತ್ಪತ್ತಿ ಆಗೋದು ನಿಂತು ಹೋಗ್ಬಿಟ್ಟಿತ್ತು. ಅವ್ರು ಆಲ್ಮೋಸ್ಟ್ ಆರು ತಿಂಗಳಿಂದ ಬಳಲ್ತಾ ಇದ್ರು, ಎಲ್ಲ ಕಡೆ ಹೋಗಿ ಪ್ಲೇಟ್ಲೆಟ್ಸ್ ಹಾಕ್ಸ್ಕೊಳ್ಳೋದು, ಬ್ಲಡ್ ಹಾಕ್ಸ್ಕೊಳ್ಳೋದು. ಆದರೆ ನಮ್ಮಲ್ಲಿ ಬಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡು ಒಂದು ಎರಡು ತಿಂಗಳಿದ್ದು ಮತ್ತೆ ಪುನಃ ಅವರು ಊರಿಗೆ ಹೋಗಿದ್ದಾರೆ. ಸೊ ನೀವು ಆ ರೀತಿ ಸಣ್ಣ ವ್ಯವಸ್ಥೆ ಮಾಡಿಕೊಂಡು ಬರಬೇಕಾಗತ್ತೆ. ಯಾರಾದರೂ ರಿಲೇಟಿವ್ ಅಥವಾ ಆ ರೀತಿ ವ್ಯವಸ್ಥೆ ನಿಮಗಿಲ್ಲ ಅಂತ ಹೇಳಿದ್ರೆ ನಾವು ಅದನ್ನು ಮಾಡಿಕೊಡ್ಲಿಕ್ಕೆ we we will try our best.
madam, ಇದು ಕಾರ್ ಕಾರ್ ಟಿ ಇದು ಸಕ್ಸಸ್ ರೇಟ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು madam?
CAR T cell ಥೆರಪಿಯಲ್ಲಿ ಲಿಂಫೋಮಾಗೆ success rate ತುಂಬ ಚೆನ್ನಾಗಿದೆ. ಅರೌಂಡ್ ಇವಾಗ ಯಾವುದೇ ಟ್ರೀಟ್ಮೆಂಟಿಗೂ ರೆಸ್ಪಾಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ಆ ಲಿಂಫೋಮಾಗೆ ಲೈಫ್ ಸ್ಪ್ಯಾನ್ ಇರೋದು main maybe only about six months, five to six months or maybe nine months. ಆದರೆ ಆ ರೀತಿ ಕೀಮೋಥೆರಪಿಗೆ ರೆಸ್ಪಾಂಡ್ ಮಾಡಿಲ್ಲ, ಟ್ರಾನ್ಸ್ಪ್ಲಾಂಟ್ ಆದಮೇಲೂ ಮತ್ತೆ ಪುನಃ ಬಂದಿರೋ ಲಿಂಫೋಮಾಗಳಿಗೆ CAR T cell therapy almost seventy percent cure rate ಇದೆ. ಅಂದರೆ ಮತ್ತೆ ಪುನಃ ಅದು ಬರದೇ ಇರೋ ಹಾಗೆ ತಡೆಗಟ್ಟಲಿಕ್ಕೆ around sixty to seventy percent success rate ಇದೆ. ಆ ಪೇಷಂಟ್ಸ್ ಆಮೇಲೆ ವಾಪಸ್ ಹೋಗಿ they can lead a normal life. ಅದೇ ಆದಮೇಲೂ ಮತ್ತೆ ಪುನಃ ಬಂದಿರೋ ಲುಕೀಮಿಯಾಗಳಿಗೂ ಕೂಡ ನಾವು CAR T cell therapy use ಮಾಡ್ತೀವಿ. ಅದರಲ್ಲಿ success rate is about fifty to sixty percent.
ತಮ್ಮ ಹೆಸರು ಹೇಳಿ madam.
Doctor Neema Bhat, ಅದೇ ನಾನು ಬ್ಲಡ್ ಟ್ರಾನ್ಸ್ಪ್ಲಾಂಟ್ ಅಥವಾ ಬ್ಲಡ್ ಸ್ಪೆಷಲಿಸ್ಟ್, ಹೆಮಟಾಲಜಿಸ್ಟ್ ಅಂತ ಏನು ಹೇಳ್ತೀವಿ. Thank you.
One second, one second. Start with your name, sir.
Hmm. Kannada, English?
ಇಂಗ್ಲೀಷಲ್ಲಿ.
Hello all. I am Doctor Vishwanath S. I am a senior consultant and academic advisor in the Department of Medical Oncology at Apollo Hospitals, Bangalore. Today, it's a very proud moment for Apollo Hospitals, Bangalore. We have launched our comprehensive uh, stem cell transplantation unit where we are able to do autologous stem cell transplant, allogenic stem cell transplant, and cellular therapy or C A R T cell therapy under one roof at Apollo Hospitals, Bannerghatta Road. So uh, it is a state-of-the-art unit, and we've got excellent uh, support from our uh, consultant colleagues, as well as infectious disease experts, nurses, and of course our higher management.
So talking about cellular therapy, which is also called C A R T cell therapy, it is a procedure which is done for high-grade B-cell lymphomas which have relapsed. These patients generally have a survival of only six months to twelve months. But with this procedure called C A R T cell therapy, where by a simple procedure called apheresis, we remove the patient's T cells and we send it to the lab where it is genetically modified and it comes back in two to three weeks and pushed back into the patient's body, and then the patient is monitored for two to three weeks. With this procedure, we are able to cure around fifty to sixty percent of our patients with high-grade relapsed B-cell lymphomas, which is actually a deadly disease. This procedure can also be done for childhood leukemias, where again the cure rate is in the tune of fifty to sixty percent. And this novel procedure is not done in many centers in the country, and Apollo Hospitals Bannerghatta Road is one such center where we can prov-, uh, provide this novel procedure at a cost which is one-tenth of what is performed in the United States. There it's around five to six crore rupees. Here we are able to do it at fifty, sixty, fifty to sixty lakh rupees, because it requires a huge infrastructure. The product itself is around thirty to thirty-five lakhs. The cost is coming down. I'm sure in the next one to two years, the cost will come down further and we will be able to do more and more patients and treat these patients successfully. Thank you.
Sir, after undergoing the C A R T therapy, any chances of relapsing?
So that's a very good question. Patients who undergo C A R T cell therapy can be cured, but there are certain resistant cases, around forty percent of them, where it is difficult to cure. And like my colleagues did mention during the discussion, that further therapies like BiTE antibodies and some novel targeted therapies are being used post C A R T cell therapies also, and we are able to cure a minute, maybe around twenty to twenty-five percent of those resistant cases.
Thank you, thank you.
Thank you.